ಶೇಖ್ ಮಯ್ಯದ್ ಇಸ್ಮಾಯಿಲ್ ಅವರನ್ನು ಒಂದು ಸನ್ಮಾನಿಸುವ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ನಮ್ಮ ಕಂಪನಿಯ MD, ಕಂಪನಿಯ ಚೇರ್ಮನ್ ಪ್ರಶಾಂತ್ ಪೂಜಾರಿ ಅವರು ಅವರನ್ನು ಮೊದಲು ಶಾಲು ಹೊದಿಸಿ, ಕಿರೀಟ ಇಟ್ಟು.
ಜೋರಾದ ಚಪ್ಪಾಳೆ.
ಚಪ್ಪಾಳೆ. ಅವರನ್ನು ಸನ್ಮಾನಿಸಬೇಕು. ಮೊದಲು ಅವರಿಗೆ ಶಾಲು ಹೊದಿಸ್ತಿದ್ದಾರೆ. ಇವರು ಕರುನಾಡ ರತ್ನ, ಕರುನಾಡ ರತ್ನ, ಕನ್ನಡದ ಕಣ್ಮಣಿ, ಯುವ ನೇತಾರ, ಬಡವರ ಬಂಧು, ದೀನದಯಾಳು ಇವರು. ಇವರನ್ನು ಸನ್ಮಾನಿಸುವುದು ನಮಗೆ ತುಂಬ ಒಂದು ಸಂತೋಷದ ವಿಚಾರ. ಶಾಲು ಹೊದಿಸಿ ಅವರಿಗೆ ಒಂದು ಹಾರವನ್ನು ಹಾಕಿ, ಅದೇ ರೀತಿ ಅವರಿಗೆ ಒಂದು ಮೈಸೂರು ಪೇಟವನ್ನು ಕೂಡ ಒಂದು ಇಟ್ಟು ಅದ್ದೂರಿಯಾಗಿ ಒಂದು ಸನ್ಮಾನಿಸುವ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಎಲ್ಲರೂ ಚಪ್ಪಾಳೆ.
ಚಪ್ಪಾಳೆ, ಚಪ್ಪಾಳೆ.
ಚಪ್ಪಾಳೆಯ ಮೂಲಕ ಅವರನ್ನು ಸನ್ಮಾನಿಸಬೇಕು. ಅದೇ ರೀತಿ ಅವರಿಗೆ ಒಂದು ಹೂಗುಚ್ಛವನ್ನು ಕೂಡ ಕೊಟ್ಟು, ಹೂಗುಚ್ಛವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಒಂದು ಫಲಪುಷ್ಪವನ್ನು ಕೂಡ ಅವರಿಗೆ ಪ್ರದಾನ ಮಾಡಲಿದ್ದಾರೆ. ಫಲಪುಷ್ಪವನ್ನು ಪ್ರದಾನ ಮಾಡಿ, ಅದೇ ರೀತಿ ಸ್ಮರಣಿಕೆಯನ್ನು ಕೂಡ ಅವರಿಗೆ ಕೊಡ್ತಾ ಇದ್ದಾರೆ. ಅವರನ್ನು ಸನ್ಮಾನಿಸುವುದು ನಮಗೆಲ್ಲರಿಗೂ ಒಂದು ದೊಡ್ಡ ಹೆಮ್ಮೆಯ ವಿಚಾರ. ಅವರ ದಿನ.
ಕನ್ನಡ ರತ್ನ. ಚಪ್ಪಾಳೆ, ಚಪ್ಪಾಳೆ.